ಕನ್ನಡದ ಈ ಇಬ್ಬರು ಸ್ಟಾರ್ ನಟರ ಮನೆ ಮುಂದೆ ಪ್ರತಿ ವಾರ ಕೂಡ ಅಭಿಮಾನಿಗಳ ಸೈನ್ಯವೇ ಸೇರಿರುತ್ತೆ. ಅದರಲ್ಲೂ ಲೇಡೀಸ್ ಫ್ಯಾನ್ಸ್ ಅಂತೂ ಫ್ಯಾಮಿಲಿ ಸಮೇತ ಬಂದಿರ್ತಾರೆ. ಎಸ್, ನಾನ್ ಮಾತಾಡ್ತಿರೋದು ಬಂದು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಗ್ಗೆ. ಇತ್ತೀಚೆಗೆ ಕಿಚ್ಚ ಸುದೀಪ್ ಅವರು ಮನೆ ಮುಂದೆ ಬಂದಿದ್ದಂತಹ ಅಭಿಮಾನಿಗಳನ್ನ ಸಾಧ್ಯವಾದಷ್ಟು ಮೀಟ್ ಆಗಿ ವಿಶ್ ಮಾಡಿ ಕಳಿಸಿಕೊಟ್ಟಿದ್ರು, ಅದು ಕೂಡ ಮಿಡ್ ನೈಟ್ ಅಲ್ಲಿ. ಆದ್ರೆ ಈ ವಾರ ಮತ್ತೆ ಅದಕ್ಕಿಂತ ಹೆಚ್ಚು ಜನ ಬಂದು ಕಿಚ್ಚನ ಮನೆ ಮುಂದೆ ಕಾದು ಕುಳಿತಿದ್ರು. ಆದ್ರೆ ಸುದೀಪ್ ಅವರು ಹೈದರಾಬಾದ್ಗೆ ಹೋಗಿದ್ದ ಕಾರಣ ಮೀಟ್ ಆಗೋದಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಮುಂದಿನ ವಾರದಲ್ಲಿ ಸಿಗ್ತಾರೆ ಅನ್ನೋ ಭರವಸೆ ಇಟ್ಕೊಂಡಿದ್ದಾರೆ ಕಿಚ್ಚ ಫ್ಯಾನ್ಸ್. ಹೀಗೆ ಪ್ರತಿ ವಾರ ಕೂಡ ಸುದೀಪ್ ಅವರ ಮನೆ ಹತ್ರ ಜನ ಸೇರಿರ್ತಾರೆ. ಅದೇ ರೀತಿ ಡಿ ಬಾಸ್ ದರ್ಶನ್ ಅವರ ಮನೆ ಮುಂದೆ ಕೂಡ ಕಿಕ್ಕಿರಿದು ಜನ ಸೇರಿರ್ತಾರೆ. ಆದ್ರೆ ದರ್ಶನ್ ಅವರು ಇತ್ತೀಚಿನ ದಿನಗಳಲ್ಲಿ ಕಾರಣಾಂತರಗಳಿಂದ ಫ್ಯಾನ್ಸ್ ಮೀಟ್ ಮಾಡೋದನ್ನ ಕಡಿಮೆ ಮಾಡಿದ್ರು. ಇದೀಗ ಮತ್ತೆ ಅಭಿಮಾನಿಗಳನ್ನ ಮೀಟ್ ಆಗೋದಕ್ಕೆ ಶುರು ಮಾಡಿದ್ದಾರೆ. ಅಭಿಮಾನಿಗಳಿಗೆ ಪ್ರೀತಿಯಿಂದ ಶೇಕ್ ಹ್ಯಾಂಡ್ ಮಾಡಿಬಿಟ್ಟು ಕಳಿಸಿಕೊಟ್ಟಿದ್ದಾರೆ ಡಿ ಬಾಸ್. ಒಟ್ನಲ್ಲಿ ಈ ಇಬ್ಬರ ಮನೆ ಮುಂದೆ ಅಭಿಮಾನಿಗಳ ಸಾಗರವೇ ಸೇರಿರುತ್ತೆ ಅನ್ನೋದಕ್ಕೆ ತುಂಬಾನೇ ಉದಾಹರಣೆಗಳಿವೆ. ಇನ್ನು ಈ ವಿಚಾರದಲ್ಲಿ rocking star Yash fans unlucky ಅಂತ ಹೇಳಲಿಕ್ಕೆ ಬೇಜಾರಾಗುತ್ತೆ. ಯಾಕಂತಂದ್ರೆ ಯಶ್ ಅವರು ಮುಂಬೈನಲ್ಲಿ ಸೆಟಲ್ಡ್ ಆಗಿದ್ದಾರೆ. ತನ್ನ ಅಭಿಮಾನಿಗಳನ್ನ ಭೇಟಿಯಾಗದೆ ವರ್ಷವೇ ಕಳೆದಿದೆ ಅಂದ್ರೆ ಖಂಡಿತ ತಪ್ಪಲ್ಲ. ಇತ್ತೀಚೆಗೆ ಶಿವಣ್ಣ ಹೇಳಿದ್ರು ಇರುವಾಗಲೇ ಪ್ರೀತಿ ತೋರಿಸಿ ಅಂತ. ಆದ್ರೆ ನೀವುಗಳೇ ಫ್ಯಾನ್ಸ್ ಕೈಗೆ ಸಿಕ್ಲಿಲ್ಲ ಅಂದ್ರೆ ಹೇಗೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಅಭಿಮಾನಿಗಳು. ಏನೇ ಇರಲಿ, ಎಲ್ಲ ಸ್ಟಾರ್ ನಟರಿಗೂ ನಾನು ಹೇಳುವುದಿಷ್ಟೇ, ದಯವಿಟ್ಟು ಪ್ರತಿಯೊಬ್ಬ ಅಭಿಮಾನಿಯನ್ನ ಕೂಡ ಮೀಟ್ ಆಗಿ ನಿಮ್ಮ ಒಂದು ಭೇಟಿಗೆ ಅದೆಷ್ಟೋ ಅಭಿಮಾನಿಗಳು ಖುಷಿಯಾಗಿರ್ತಾರೆ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ.